ಎಲ್ಲ ಮುಸಲ್ಮಾನರಿಗೂ ಒಂದು ಕನಸಾಗಿರ್ತದೆ ತನ್ನ ಜೀವನದಲ್ಲಿ ಒಂದು ಬಾರಿ ಹಜ್ಜನ್ನು ಮಾಡುವುದು ಅವನೊಂದು ಒಬ್ಬರ ಕನಸಾಗಿರುತ್ತೆ ಆ ಕನಸಿನಂತೆ ಈ ವರ್ಷ ದಕ್ಷಿಣ ಕನ್ನಡದಿಂದ ಸಾವಿರದ ನಲವತ್ತ ನಾಲ್ಕು ಮಂದಿಯನ್ನು ಅಪ್ಲಿಕೇಶನ್ ಮುಖಾಂತರ ಅವರು ನಮ್ಮ ಹಜ್ ಕಮಿಟಿಯ ಮುಖಾಂತರ ಇವತ್ತು ಈ ಸರ ಅವರು ಆರಿಸಿದ್ದಾರೆ ಮೊನ್ನೆ ತಾನೇ ಅವರಿಗೆಲ್ಲರಿಗೂ ವ್ಯಾಕ್ಸಿನೇಷನ್ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ ಒಂಬತ್ತನೇ ತಾರೀಕಿನಿಂದ ನಮಗೆ ಬೆಂಗಳೂರಿನಿಂದ ಅಜ್ಜಿ ಯಾತ್ರೆಗೆ ಫ್ಲೈಟ್ ಒಂಬತ್ತನೇ ತಾರೀಕಿಂದ ಶುರುವಾಗಿ ಇಪ್ಪತ್ತ್ನಾಲ್ಕು ತಾರೀಕು ತನಕ ಈ ತಿಂಗಳ ಅಕ್ಕೇರಿ ಇಪ್ಪತ್ನಾಲ್ಕು ತನಕ ಫ್ಲೈಟ್ಗಳು ಹೋಗ್ತದೆ ಪ್ರತಿದಿನ ಎರಡು ಮೂರುಗಳ ಫ್ಲೈಟ್ ಆಗಿ ಹೋಗ್ತದೆ ನಮ್ಮ ದಕ್ಷಿಣ ಕನ್ನಡದಿಂದ ಸಾವಿರದ ಎಪ್ಪತ್ನಾಲ್ಕು ಮತ್ತು ಉಡುಪಿಯಿಂದ ಎಪ್ಪತ್ತೊಂಬತ್ತು ಮಂದಿ ಇಲ್ಲಿಂದ ಹೋಗ್ತಾರೆ ಇಲ್ಲಿಂದ ಹೋಗುವವರಿಗೆ ನಮ್ಮ ಅಜ್ಜಮೇಟಿಂದ ಯಾವುದೇ ಒಂದು ವ್ಯವಸ್ಥೆ ಇರುವುದಿಲ್ಲ ಅವರೆಲ್ಲರೂ ಅವರವರ ಗಾಡಿ ಆಗಿರ್ಬೋದು ಬಸ್ನಲ್ಲಾಗಿರ್ಬೋದು ಆಗಿರ್ಬೋದು ಹೋಗಿ ಅಲ್ಲಿ ನಲವತ್ತು ಗಂಟೆಗಳ ಮುಂಚಿತವಾಗಿ ಅಲ್ಲಿ ಹಜ್ಜಿ ಕ್ಯಾಂಪ್ನಲ್ಲಿ ಅವರು ರಿಪೋರ್ಟ್ ಮಾಡಬೇಕಾಗ್ತದೆ ಅವರ ಲಗೇಜ್ಗಳನ್ನು ಅವರಲ್ಲಿ ಹಸ್ತಾಂತರಿಸಬೇಕಾಗ್ತದೆ ಅದರ ನಂತರ ಅವರು ಕೊಟ್ಟ ಸಮಯದಲ್ಲಿ ಅಲ್ಲಿ ಹೋಗಿ ಅವರ ಪಾಸ್ಪೋರ್ಟ್ಗಳನ್ನು ಅವರು ಸ್ವೀಕರಿಸಿ ಮರುದಿನ ಅಂದರೆ ಈಗ ಎಕ್ಸಾಂಪಲ್ ಉದಾಹರಣೆಗೆ ಹತ್ತನೇ ತಾರೀಕಿಗೆ ಫ್ಲೈಟ್ ಇದ್ದರೆ ಅವರು ಎಂಟನೇ ತಾರೀಕಿಗೆ ಅವರ ಲಗೇಜನ್ನು ಕೊಟ್ಟು ಒಂಬತ್ತನೇ ತಾರೀಕಿಗೆ ಅವರ ಪಾಸ್ಪೋರ್ಟ್ಗಳನ್ನ ತಗೊಂಡು ಹತ್ತನೇ ತಾರೀಕು ಯಾವ ಸಮಯಕ್ಕೆ ಅವರು ಹೇಳಿದ್ದಾರೆ ನಿಗದಿತ ಸಮಯಕ್ಕೆ ಅವರೆಲ್ಲರೂ ಹಜ್ ಕ್ಯಾಂಪಿಗೆ ಸಮಯಕ್ಕೆ ಹೋಗಿ ಅಲ್ಲಿಂದ ಆ ಬಸ್ಸಿನಲ್ಲಿ ಅವ್ರಿಗೆ ಏರ್ಪೋರ್ಟ್ಗೆ ತಲುಸ್ ಕಲಿಸ್ಕೊವಂಥ ಇದು ಸೌಕರ್ಯ ಅಲ್ಲಿ ಮಾಡಿರ್ತಾರೆ ಅದು ಬಿಟ್ಟು ಬೇರೆ ಯಾರೂ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಇಲ್ಲಿರೋದಿಲ್ಲ ಮತ್ತು ಅಲ್ಲಿ ಹಜ್ಜುಗಳಿಗೆ ಹೋದವರಿಗೆ ಅಲ್ಲಿ ಇರಲಿಕ್ಕೆ ರೂಮ್ನ ವ್ಯವಸ್ಥೆಗಳಿದೆ ಅದು ಕಡ್ಡಾಯ ಏನಲ್ಲ ಅಲ್ಲಿ ಇರಬೇಕಂತೇನು ಕಡ್ಡಾಯ ಇಲ್ಲ ನಿಮ್ಮ ನಿಮ್ಮ ವ್ಯವಸ್ಥೆ ಪ್ರಕಾರ ಅವರವರ ವ್ಯವಸ್ಥೆ ಪ್ರಕಾರ ಅವರವರು ರೂಮ್ ಮಾಡಿ ಹೊರಗಡೆ ಕೂತು ಅಲ್ಲಿಗೆ ಹೋಗುವ ವ್ಯವಸ್ಥೆ ಬೇಕಾದರೆ ಮಾಡಿಕೊಳ್ಬೋದು ಮತ್ತು ಈ ಲಗೇಜ್ ಏನಿದೆ ಇವರಿಗೆ ನಲವತ್ತೈದು ಕಿಲೋಕ್ಕಿಂತ ಜಾಸ್ತಿ ಲಗೇಜನ್ನು ಯಾರು ತಗೊಂಡು ಹೋಗಬಾರ್ದು ನಲವತ್ತೈದು ಕಿಲೋ ಅಂದರೆ ಎರಡು ಬ್ಯಾಗು ಅದು ಇಪ್ಪತ್ತು ಮೂರು ಕಿಲೋ ಇಪ್ಪತ್ತು ಕಿಲೋದ ಎರಡು ಬ್ಯಾಗ್ ಆಗಿರ್ತದೆ ಅದರ ಮೆಜರ್ಮೆಂಟ್ ಆಲ್ರೆಡಿ ನಿಮಗೆ ಅಲ್ಲಿ ಕೊಟ್ಟಿರ್ತೇವೆ ನಾವು ಕೊಟ್ಟಿದ್ದೆ ಆ ಬ್ಯಾಗಿನ ಮೆಜರ್ಮೆಂಟ್ ಎಷ್ಟಿರ್ಬೇಕು ಅಂತೇಳಿ ಮತ್ತೆ ಹ್ಯಾಂಡ್ ಬ್ಯಾಗಲ್ಲಿ ಏಳು ಕಿಲೋ ಇದು ದಯವಿಟ್ಟು ಎಲ್ಲರೂ ಅದು ಗಮನಿಸಬೇಕಾದ ವಿಷಯ ಅದಕ್ಕಿಂತ ಜಾಸ್ತಿ ತಗೊಂಡಿದ್ರೆ ಅಲ್ಲಿ ಯಾರಿಗೂ ಪ್ರವೇಶ ಎಲ್ಲ ಬಿಡುವುದಿಲ್ಲ ಅವರು ಹಾಗಿರುವಾಗ ಏಳು ಕಿಲೋ ಬ್ಯಾಗ್ ಆಗಿರ್ತದೆ ಮತ್ತು ಇಪ್ಪ ನಲವತ್ತು ಕಿಲೋ ಲಗೇಜ್ ಆಗಿರ್ತದೆ ಇದು ಬ್ಯಾಂಗ್ಳೂರಿಗೆ ಹೋದ ನಂತರ ಅವರಿಗೆ ಅಲ್ಲಿಂದ ಅವರೆಲ್ಲ ವ್ಯವಸ್ಥೆಯು ಹಜ್ ಕಮಿಟಿಯಿಂದ ಆಗಿರ್ತದೆ ಅವರಿಗೆ ಊಟದ ವ್ಯವಸ್ಥೆ ಇದೆ ಅಲ್ಲಿ ಮತ್ತು ಅವರಿಗೆ ತಂಗುವ ವ್ಯವಸ್ಥೆ ನಾನು ಈಗ ಕಡೆ ಹೇಳಿದ್ದೇನೆ ಮತ್ತು ಅಲ್ಲಿಂದ ಬಸ್ಸಿಂದ ಕರ್ಕೊಂಡು ಹೋಗಿ ಅವರಿಗೆ ವಿಮಾನಯಾನ ತನಕ ಅಲ್ಲಿ ಬಿಡುವಂಥ ವ್ಯವಸ್ಥೆ ಇದೆ ಇದೆಲ್ಲವೂ ಮಧ್ಯಾಹ್ನಕ್ಕೆ ಆಗಿರ್ತದೆ ಫ್ಲಸ್ಟ್ ಫ್ಲೈಟ್ ಹೋಗೋದು ಬ್ಯಾಂಗ್ಳೂರಿನಿಂದ ಮಧ್ಯಾಹ್ನಕ್ಕೆ ಈ ಹೋಗುವಂಥ ಎಲ್ಲರೂ ಅವರು ನಮ್ಮ ಈ ದೇಶ ನಮ್ಮ ರಾಜ್ಯಕ್ಕಾಗಿ ನಮ್ಮ ಈ ಜಿಲ್ಲೆಗಾಗಿ ಮತ್ತು ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ನಮ್ಮ ಸೌಹಾರ್ದತೆಗಾಗಿ ನಮ್ಮ ಶಾಂತಿ ಸೌಹಾರ್ದ ಇಲ್ಲಿ ನೆಲೆಸಬೇಕು ಮತ್ತು ಎಲ್ಲರಿಗೂ ಐಕ್ಯತೆಯಿಂದ ಬಾಳಲಿಕ್ಕಾಗಿ ನೀವೆಲ್ಲರೂ ಧೂ ಮಾಡಬೇಕಂತೇಳಿ ನಾವು ಅವರಲ್ಲಿ ನಿಮ್ಮ ಮೂಲಕ ನಾವು ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ ಮತ್ತು ಮುಖ್ಯವಾಗಿ ಇದರಲ್ಲಿ ನಿಮ್ಮ ಪ್ರೆಸ್ನೋಟಲ್ಲಿ ಆ ನಲವತ್ತೆಂಟು ಗಂಟೆಗಳ ವಿಷಯ ಬರಲಿಲ್ಲ ಮುಖ್ಯವಾಗಿ ನಲವತ್ತೆಂಟು ಗಂಟೆ ಗಂಟೆಗೆ ಮುಂಚಿತವಾಗಿ ಅಲ್ಲಿ ಹೋಗಿ ನೀವು ನಿಮ್ಮ ರಿಪೋರ್ಟಿಂಗ್ ನೀವು ಮಾಡಬೇಕಂತೇಳಿ ನಿಮ್ಮಲ್ಲಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ಮುಂಚೆ ನಮಗೆ ಮಂಗಳೂರಿನಲ್ಲಿಂದ ಫ್ಲೈಟ್ ಹೋಗ್ತಾ ಇತ್ತು ಈಗ ಕರೋನಾ ಕಾಲದಿಂದ ನಂತರ ಇಲ್ಲಿ ನಮಗೆ ಈ ಫ್ಲೈಟ್ ಇಲ್ಲ ಅದರಿಂದ ಬಹಳ ತೊಂದರೆ ಆಗ್ತದೆ ಇಲ್ಲಿನ ಪ್ರಯಾಣಿಕರಿಗೆ ಬೆಂಗಳೂರಿಗೆ ಅವರೆಲ್ಲರೂ ಸಂಬಂಧಿಕರಿಂದ ಹೋಗಿ ಅಲ್ಲಿಂದ ಹೋಗಲಿಕ್ಕೆ ಬಹಳ ಪ್ರಯಾಣ ತೊಂದರೆ ಆಗ್ತದೆ ಅದಕ್ಕಾಗಿ ನಾವು ಸರ್ಕಾರದಿಂದ ನಾವು ಮನವಿ ಮಾಡ್ತಾ ಇದ್ದೇವೆ ನಮ್ಮ ಹಜ್ ಕಮಿಟಿಯ ಸದಸ್ಯರು ಇಟ್ಟಿದ್ದಾರೆ ಇವರು ಅವರೊಂದಿಗೆ ಮನವಿ ಮಾಡಿಕೊಂಡು ಬರುವ ವರ್ಷ ನಮಗೆ ಈಗಾಗಲೇ ನಮ್ಮ ಸ್ಪೀಕರ್ ಸಾಹೇಬರು ನಮಗೆ ಆಶ್ವಾಸನೂ ಕೊಟ್ಟಿದ್ದಾರೆ ಈಗ ನಮಗೆ ಬರುವ ವರ್ಷದಿಂದ ನಮಗೆ ಇಲ್ಲಿಂದನೇ ಫ್ಲೈಟ್ ಹೋಗುವ ರೀತಿಯಲ್ಲಿ ಎಲ್ಲ ನಮ್ಮ ಪ್ರಮುಖವಾಗಿ ನಮ್ಮ ಕೊಡಗು ಮತ್ತು ಇಲ್ಲಿನ ಹಾಸನ ಚ ಚಿಕ್ಕಮಗಳೂರು ಮತ್ತು ಉಡುಪಿ ಇಲ್ಲಿಂದ ಈ ಕಡೆಯಿಂದ ಮಡಿಕೇರಿ ಈ ಕಡೆಯಿಂದ ಹೋಗುವವರಿಗೆ ಭಾಳ ಅನುಕೂಲವಾಗ್ತದೆ ಇಲ್ಲೇ ನಮಗೆ ಎಂಬಾರ್ಕೇಶನ್ ಆಲ್ರೆಡಿ ಇಲ್ಲಿ ನಮಗೆ ಇದೆ ಪಾಯಿಂಟ್ ನಮಗೆ ನಮ್ಮ ವಜಪೇಯಲ್ಲಿ ಉಂಟು ಹಾಗಿರುವಾಗ ನಮಗೆ ಇಲ್ಲಿ ಫ್ಲೈಟ್ ಮುಂದಿನ ದಿನಗಳಲ್ಲಿ ಬರುವ ಬರುವರ್ಷಕ್ಕಿಂತ ಮತ್ತೆ ನಮಗೆ ಮಾಡಬೇಕಂತೇಳಿ ತಮ್ಮ ಸರ್ಕಾರದಿಂದ ನಾನು ನಾವೆಲ್ಲರೂ ನಮ್ಮ ಈ ಸಂಸ್ಥೆಯಿಂದ ನಾವು ನಿಮಗೆ ವಿನಂತಿಸಿಕೊಡ್ತಾ ಇದ್ದೇವೆ ಆ ಅಜ್ಜುನೇಸ್ಟ್ರ್ ಹತ್ರ ಅವರ ರಿಕ್ವೆಸ್ಟ್ ಆಲ್ರೆಡಿ ಕೊಟ್ಟಿದ್ದೇವೆ ಈ ವರ್ಷ ಆಲ್ರೆಡಿಗೆ ಲೇಟ್ ಆಗಿರೋದ್ರಿಂದ ಬರುವ ವರ್ಷದಲ್ಲಿ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದರೆ ಆ ನೋಕಾದ್ರು ನಮಗೆ ಭರವಸೆ ಇದೆ ಅವ್ರು ಮಾಡ್ತಾರೆ ಅಂತ ಭರವಸೆ ಬರುವ ವರ್ಷ ಇಲ್ಲಿಂದ ಆಗ್ಬೇಕಂದು ಇದು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಸೇರಿದರೆ ಆಗುವ ಕೆಲಸ ನಮಗೆ ಅಶ್ಯೂರೆನ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ ಇನ್ಶಾ ಅಲ್ಲ ಆಗ್ಬೋದು ಎಂದು ನಾವು ಭಾವಿಸ್ತೇವೆ ಮುಂದೆ ಸಹ ಈಗ ಆಗಿತ್ತು ನಾವೆಲ್ಲ ಡೆಲ್ಲಿಗೆ ಹೋಗಿ ಮಾತಾಡಿ ಸೆಂಟ್ರಲ್ ಗೌರ್ಮೆಂಟ್ ಟೂ ತೌಸಂಡ್ ನೈನಲ್ಲಿ ಆಗ ಟೂ ತೌಸಂಡ್ ನೈನಿಂದ ಟೂ ತೌಸಂಡ್ ನೈನ್ಟೀನ್ ತನಕ ಇಲ್ಲಿಂದ ಹೋಗ್ತಿತ್ತು ಈಗ ಕೊರೋನಾ ಆದ್ದರಿಂದ ಸ್ಟಾಪ್ ಆಗಿದೆ ಇನ್ನು ನಾವು ಪುನಃ ಟ್ರೈ ಮಾಡಿ ಬರುವ ವರ್ಷಗಳಿಂದ ಟ್ರೈ ಮಾಡ್ತೇವೆ ಅಂದರೆ